ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಯುಗಾದಿ ಹಬ್ಬದ ಶುಭಾಶಯಗಳು ಎಲ್ರಿಗೂ. ಆರೋಗ್ಯ ಆರೋಗ್ಯ ಕೊಟ್ಟು ದೇವರು ಕಾಪಾಡಲಿ ಅಂತ ಆ ದೇವರಲ್ಲಿ ಕೇಳ್ಕೊತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನಾನು ಬೇವು ಬೆಲ್ಲ ಮಾಡೋದನ್ನು ತೋರಿಸ್ಕೊಡ್ತೀನಿ. ಅದೇ ಯಾವ ರೀತಿ ಮಾಡ್ತಾರೆ ಅಂತ, ಅದು ಏನಕ್ಕಾಗಿ, ಇದರಿಂದ ಏನು ನಮಗೆ ಪ್ರಯೋಜನ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಒಂದೊಂದಾಗಿ ಕೇಳ್ತಾ ಹೋಗೋಣ ಫ್ರೆಂಡ್ಸ್. ಬೇವು ಅಂದರೆ ಕೆಲವು ಜನ ಅದನ್ನು ದೂರ ಇಡೋರೆ ತುಂಬ ಜನ ಇರ್ತವ್ರೆ, ಕಹಿ ಅಂತ. ಅದಕ್ಕೋಸ್ಕರ ಇದನ್ನ ಹಿಂದಿನ ಪೂರ್ವಜರು ನಮಗೆ ಬೇವು ಬೆಲ್ಲ ಅಂತ ಯುಗಾದಿ ಹಬ್ಬದ ದಿನನೇ ಯಾಕೆ ಪ್ರತ್ಯೇಕವಾಗಿ ಅಳವಡಿಸ್ಕೊಂಡ್ರು, ಅದರಿಂದ ಏನು ಪ್ರಯೋಜನ, ಏನು ಲಾಭಗಳು ಅಂತ ಒಂದೊಂದಾಗಿ ನಮ್ಮ ದೇಹಕ್ಕೆ ಎಷ್ಟು ಏನು ಪ್ರಯೋಜನ ಅಂತ ನೋಡ್ಕೊಂಡು ಹೋಗೋಣ. ನಾನು ಅದೇ ರೀತಿ ಬೇವು ಬೆಲ್ಲ ಯಾವ ರೀತಿ ಮಾಡ್ಬೋದು ಅಂತ ಹೇಳ್ಕೊಡ್ತೀನಿ. ಪುಟಾಣಿ ತೊಗೊಂಡಿದ್ದೀನಿ, ಬೆಲ್ಲ ತೊಗೊಂಡಿದ್ದೀನಿ. ಪುಟಾಣಿ ಬೆಲ್ಲ ಮಿಕ್ಸಿ ಹಾಕಬೇಕು. ಆಮೇಲೆ ಪುಟಾಣಿ ಬೆಲ್ಲ ಮಿಕ್ಸಿ ಹಾಕಿದ ಮೇಲೆ ಅದರೊಳಗೆ ಬೇವು ಕಡ್ಡಿ ಎಲ್ಲ ತೆಗೆದ್ಬಿಟ್ಟು ಬೇವು ಮುಂದ್ಲದ ಹೂವು ಇರುತ್ತಲ್ಲ ಅದನ್ನು ಹಾಕ್ತೀನಿ. ಈ ರೀತಿ ಕಡ್ಡಿ ಎಲ್ಲ ಬರುತ್ತೆ. ಕಡ್ಡಿ ತೆಗೆದ್ಬಿಟ್ಟು ಈ ಥರ ಹೂವು ಇರೋದನ್ನ ಅದರೊಳಗೆ ಬೆರೆಸ್ಬೇಕು. ಪುಡಿ ಇರುತ್ತಲ್ಲ, ನಾವು ಏನು ಮಿಕ್ಸಿ ಮಾಡ್ಕೊಂಡಿದ್ವ ಬೆಲ್ಲ ಮತ್ತು ಪುಟಾಣಿ ಮಿಶ್ರಣ, ಅದು ಇನ್ನೂ ನಾನು ಮಾಡ್ತೀನಿ. ಕರೆಂಟ್ ಹೋಯ್ತು ಸದ್ಯಕ್ಕೆ, ಹೂವು ಜಾಸ್ತಿ ಆಗುತ್ತೆ ಅಂತ ಕೇಳ್ಬೋದು. ಇನ್ನು ಪುಡಿ ಐತೆ, ಅದಕ್ಕೆ ಮಿಕ್ಸ್ ಮಾಡ್ತೀನಿ ಫ್ರೆಂಡ್ಸ್. ಓಕೆನಾ? ನಾನು ಇವಾಗ ಅದನ್ನು ಮಿಕ್ಸ್ ಮಾಡಿ ಏಲಕ್ಕಿ ಶುಂಠಿ ಪುಡಿ ಹಾಕಿದೆ. ಇವಾಗ ಹಾಕಿದ್ದು ಏಲಕ್ಕಿ ಶುಂಠಿ ಪುಡಿ ಅದರೊಳಗೆ ಹಾಕಬೇಕು ಈ ಮಿಶ್ರಣ. ಮೊದಲು ನಮ್ಮ ತಾಯಿ ಏನು ಮಾಡೋರು ಅಂತ, ನಾವು ಚಿಕ್ಕವರಿದ್ದಾಗ ಕಡಲೆಬೇಳೆ ನೆನೆಕ್ಕಿ ಬೆಲ್ಲ ಬೇವು ಮಿಶ್ರಣವನ್ನು ಬೆರೆಸ್ಬಿಟ್ಟು ಆ ಮೂರು ಮಿಶ್ರಣ ಅಷ್ಟೇ ಕೊಡೋರು. ಒಂದು ಸ್ವಲ್ಪ ಸ್ವಲ್ಪ ತೊಗೊತಿದ್ವಿ ನೋಡಿ. ದೇವ್ರ ಮುಂದೆ ನೈವೇದ್ಯಕ್ಕಂತ ನಾನು ಈ ರೀತಿ ಇನ್ನು ಹೂವು ಇಡಬೇಕು, ಈ ರೀತಿ ಅಲಂಕಾರ ಮಾಡಿ ಇಡ್ತೀನಿ. ಅದೇ ರೀತಿ ನಾವು ಏನಕ್ಕಾಗಿ ಬೇವು ಬೆಲ್ಲ ಹಿಂದಿನ ಕಾಲದ ನಮ್ಮ ಪೂರ್ವಜರು ಏನಕ್ಕಾಗಿ ಇದನ್ನು ಅಳವಡಿಸ್ಕೊಂಡ್ರು, ಯಾವ್ಯಾವ ಋತುಮಾನಕ್ಕೆ ತಕ್ಕಂತೆ ಇದನ್ನು ಅಳವಡಿಸ್ಕೊಂಡ್ರು ಅಂತ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಬೇವು ಅಂದರೆ ಕಹಿ ಅಂತ ಅದನ್ನು ದೂರ ಇಡೋರೆ ತುಂಬ ಜನ ಇರ್ತಾರೆ. ನಮ್ಮ ದೇಹಕ್ಕೆ ತುಂಬಾ ಲಾಭ ಇದೆ ಅಂತ ತಿಳ್ಕೊಂಡವರು ತುಂಬಾ ಕಡಿಮೆ ಇರುತ್ತೆ. ಅದಕ್ಕೋಸ್ಕರ ನಮ್ಮ ದೇಹಕ್ಕೆ ಏನೇ ಲಾಭ ಆಗುತ್ತೆ, ಯಾವ್ಯಾವ ರೀತಿಯಲ್ಲಿ ಸಹಕಾರಿಯಾಗುತ್ತೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಇದು ನಮಗೆ ಬೇಸಿಗೆ ಯುಗಾದಿ ಅಂದರೆ ಏಪ್ರಿಲ್ ಮೇ ತಿಂಗಳಲ್ಲಿ ತುಂಬಾ ಬಿಸಿಲಿರುತ್ತೆ. ಅದಕ್ಕೋಸ್ಕರ ಬಿಸಿಲಿಂದ ನಮ್ಮ ಚರ್ಮಕ್ಕೆ ತುಂಬಾ ಹಾನಿಯಾಗುತ್ತೆ. ಅದಕ್ಕೋಸ್ಕರ ಇದು ಬೇವು ಬೆಲ್ಲನೂ ನಮ್ಮ ತಿನ್ನೋಕ್ಕೆ ಸಹಕಾರಿಯಾಗುತ್ತೆ. ಮತ್ತು ತಿರ್ಗಾ ನಮ್ಮ ಹಿಂದಿನ ಪೂರ್ವಜರು ವೈಜ್ಞಾನಿಕ ಕಾರಣಗಳಿಲ್ದಲೇ ಯಾವ ಹಬ್ಬನೂ ಹಬ್ಬದಲ್ಲೂ ಒಂದೊಂದು ರೆಸಿಪಿನ ಅಳವಡಿಸ್ಕೊಂಡಿದ್ದಾರೆ. ನೀವು ಆವಾವ ಋತುಮಾನಕ್ಕೆ ತಕ್ಕಂತೆಯೇ ನೋಡ್ತಾ ಇರ್ಬೋದು, ಇದು ಮಾಡ್ಕೊಂಡು ಬಂದಿದ್ದಾರೆ. ಸಂಕ್ರಮಣ ದಿನ ಯಾವುದು, ಯುಗಾದಿ ಹಬ್ಬಕ್ಕೆ ಯಾವುದು ಅಂತ ನೀವು ಒಂದೊಂದಾಗಿ ನೀವು ಹಬ್ಬಕ್ಕೂ ಅಂದರೆ ವೈಜ್ಞಾನಿಕ ಕಾರಣಗಳು ಇಟ್ಕೊಂಡೇ ಹಿಂದಿನ ಪೂರ್ವಜರು ನಮ್ಮ ತುಂಬಾ ಬುದ್ಧಿವಂತರಂತ ಹೇಳ್ಬೋದು. ಅದನ್ನು ಅಳವಡಿಸ್ಕೊಳಕ್ಕೂ ಆಗ್ತಿಲ್ಲ ಇವಾಗಿನ ಕಾಲದ ಜನ್ರೇಷನ್ನವ್ರಿಗೆ. ಹಬ್ಬ ಅಂದರೆ ಏನೋ ನೆಗ್ಲಿಜೆನ್ಸಿ, ಏನೋ ಅದು ಅವ್ರಿಗೆ ಹಬ್ಬ ಅಂತಂದರೆ ಪಾರ್ಟಿ ಅದೆಲ್ಲನೇ ಹೇಳ್ತಿರ್ತಾರೆ. ಇಂಥ ಒಂದು ಸಂಪ್ರದಾಯಗಳನ್ನ ನಾವು ಮರಿಬಾರ್ದಂತ ಹೇಳ್ತೀನಿ, ಆಚರಿಸ್ಕೊಂಡು ಬರಬೇಕು. ಯುಗಾದಿ ದಿನ ಬೇವು ಬೆಲ್ಲ ತಿನ್ನೋದ್ರಿಂದ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತೆ, ಮತ್ತು ಇಮ್ಯುನಿಟಿ ಪವರು ಹೆಚ್ಚಾಗುತ್ತೆ. ಮತ್ತು ಹೊಟ್ಟೆಯಲ್ಲಿ ಹುಣ್ಣು ಅಂತಾರಲ್ಲ, ಜಂತು ಹುಳುಗಳು, ಹುಣ್ಣು ಅದೆಲ್ಲನೂ ನಿವಾರಣೆ ಆಗುತ್ತೆ. ದೇಹದಲ್ಲಿ ವಿಷಕಾರಿ ಟಾಕ್ಸಿನ್ ಅಂತಾರಲ್ಲ, ಅಂಥ ಅಂಶವನ್ನು ಹೊರಹಾಕುತ್ತೆ, ಹೊರಹಾಕಲು ಸಹಕಾರಿಯಾಗುತ್ತೆ. ಮತ್ತು ಬಿಸಿಲಿನಿಂದ ಚರ್ಮ ತುಂಬಾ ಹಾನಿಕರ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ತಿನ್ನೋದ್ರಿಂದ ತುಂಬಾ ಲಾಭಗಳು ಅಂತ ಹೇಳ್ತಾ.
ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಲೈಕ್ ಆದರೆ ಲೈಕ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಬೆಲ್ಲೈಕನ್ ಒತ್ತಿ ಮೊದಲು ಬರೋ ನೋಟಿಫಿಕೇಶನ್ ವಿಡಿಯೋ ಮೊದಲು ಬಂದು ನಿಮಗೆ ತಲುಪ್ತಾವಂತ.